ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನಾನು ಮಾಡ್ತಾ ಇರೋದೇನೆಂದರೆ ತಂಬಿಟ್ಟು. ಶಿವರಾತ್ರಿ ವಿಶೇಷವಾಗಿ ನಾನು ತಂಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಸಾರಿ, ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಒನ್ ಡೇ ಮುಂಚೆನೇ, ಅಂದರೆ ಶಿವರಾತ್ರಿ ನಾಳೆ ಅನ್ಬೇಕಿದ್ರೇ ತಂಬಿಟ್ಟು ಮಾಡಿದ್ದೆ. ಬಟ್ ನಾನು ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ತುಂಬ ಬ್ಯುಸಿ ಇದ್ದಿದ್ದರಿಂದ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಾರಿ ಅಂತ ಹೇಳ್ತಾ. ಸೊ ಮೊದಲಿಗೆ ನಾನು ಅಕ್ಕಿನ ಒಂದು ಕೆ ಜಿಯಷ್ಟು ಅಕ್ಕಿನ ತುಂಬ ಕೆಂಪಗಾಗೋ ಥರ ಹುರ್ಕೊಂಡಿದ್ದೀನಿ. ನಂತರ ಅದಕ್ಕೇ ಕಡಲೆ ಅರ್ಧ ಕೆ ಜಿಯಿಂದ ಒಂದು ಕೆ ಜಿ ಮಿನಿಮಮ್, ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು, ನಾನು ಒಂದು ಅರ್ಧ ಕೆ ಜಿಯಷ್ಟು ಕಡಲೆನ ಆ್ಯಡ್ ಮಾಡಿದ್ದೇನೆ. ಹಾಗೆ ನಾಲ್ಕರಿಂದ ಐದು ಏಲಕ್ಕಿ ಕಾಯಿನೂ ಕೂಡ ಹಾಕ್ಕೊಂಡು ಹಿಟ್ಟು ಮಾಡಿಸ್ಕೊಬರ್ಲಿಕ್ಕೆ ಕೊಟ್ಟಿದ್ದೇನೆ. ಸೊ ಅವರು ತುಂಬ ಹತ್ತಿರ ಇತ್ತು ಮಿಲ್ಲು, ಹಾಗಾಗಿ ಅವ್ರು ಮಾಡಿಸ್ಕೊಂಬರೋಷ್ಟರಲ್ಲಿ ನಾನು ಕಡಲೆ ಬೀಜನ ಹುರ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ. ಸೊ ಕಡಲೆ ಬೀಜನೂ ಕೂಡ ಒಂದು ಹದಕ್ಕೆ ಹುರ್ಕೊಬೇಕು, ತುಂಬಾ ಸೀಸೋ ಹಾಗಿಲ್ಲ, ತುಂಬಾ ಹಸಿನೂ ಇರೋಕಿರ್ದು. ಸೊ ನಂತರ ಅದೇ ಬಾಣಲೆಗೆ ನಾನು ಸ್ವಲ್ಪ ಎಳ್ಳು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ಎಳ್ಳು ಕೂಡ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ನಾನು ಹುರ್ಕೊತಾ ಇದ್ದೀನಿ. ತುಂಬ ಅಂದರೆ ಅದು ಬಾಣಲೆ ಮೇಲೆ ಇಟ್ಟು ನಾನು ಬೇರೆ ಕೆಲಸ ಮಾಡೋ ಅಷ್ಟರಲ್ಲಿ ಅದು ಸ್ವಲ್ಪ ತಳ ಹೊತ್ತಾಗಿತ್ತು. ಸೊ ನೀವು ನೋಡಿಕೊಂಡು ಹುರ್ಕೊಳ್ಳಿ. ತುಂಬ ಉರಿ ಜಾಸ್ತಿ ಇದ್ದಿದ್ದರೆ ತುಂಬ ಸೀದೋಗ್ತಾಯಿತ್ತು. ಬಟ್ ನಾನು ಸಹ ಲೋ ಫ್ಲೇಮಲ್ಲಿ ಇಟ್ಟಿದ್ದೆ, ಹಾಗಾಗಿ ಜಾಸ್ತಿ ಏನು ಸೀದಿರಲಿಲ್ಲ ಸ್ವಲ್ಪ. ಸೊ ಇವಾಗ ನಾನು ಇದನ್ನು ಕೂಡ ಸೈಡಿಗೆ ತೆಗೆದಿಟ್ಕೊತೇನೆ. ನಂತರ ನಾನು ಇಲ್ಲಿ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ನಾವು ಒಂದರಿಂದ ಒಂದೂವರೆ ಕೆ ಜಿಯಷ್ಟು ಕ ತಂಬಿಟ್ಟು ಮಾಡ್ತೇವೆ ಅಂದರೆ ಒಂದು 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 ಮಿನಿಮಮ್ ಒಂದು ಕೆ ಜಿಯಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೇ ನಾನು ನೀರು ಕುಡಿಯೋ ಲೋಟದಲ್ಲಿ ಎರಡು ಲೋಟ ಅಷ್ಟು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬಾ ನೀರು ಹಾಕ್ಕೊಂಡ್ರೆ ಅದೇನು ಅಂದರೆ ಪಾಕ ಬರಬೇಕು, ಅಂದರೆ ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುವೂ ಅಲ್ಲ, ನಾನು ಮಧ್ಯದ ಮನಲ್ಲಿ ಬರಬೇಕು. ಸೊ ಪಾಕ ಬರೋದು ತುಂಬ ಲೇಟಾಗುತ್ತೆ ನೀರು ಜಾಸ್ತಿ ಆ್ಯಡ್ ಮಾಡಿದರೆ. ಸೊ ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ ಸೌಟ್ನಲ್ಲಿ ಈ ಥರ ಅಥವಾ ಸ್ಪೂನ್ನಲ್ಲಿ ಈ ಥರ ಮೇಲಕ್ಕೆ ಎತ್ತಿ ಹಿಂಗೆ ಕೆಳಗೆ ಬಿಟ್ಟರೆ ಸ್ವಲ್ಪ ದಾರ ಥರ ಬರಬೇಕು ಪಾಕ. ತುಂಬ ದಾರ ಥರ ಅಲ್ಲ, ಸ್ವಲ್ಪ ಗಟ್ಟಿ ಇದೆ ಅಂತ ಅನ್ನಿಸ್ಬೇಕು, ಆ ಥರ ಕಾಯಿಸ್ಕೊಬೇಕು. ನಂತರ ನಾನಿಲ್ಲಿ ಕಡಲೆ ಬೀಜ, ಎಳ್ಳು, ಹಾಗೆ ತುರಿದಿರೋ ಅಂಥ ಕೊಬ್ಬರಿ, ನಾನು ತುರಿದಿರೋ ಕೊಬ್ಬರಿ ಕೂಡ ಆ್ಯಡ್ ಮಾಡಿದ್ದೀನಿ. ನೀವಿಲ್ಲಿ ನೀವು ಕೊಬ್ಬರಿನ ತುರಿದಾರ ಹಾಕೊಬೋದು ಅಥವಾ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಆದರೂ ಕೂಡ ಹಾಕೊಬೋದು. ನಂತರ ನಾನಿಲ್ಲಿ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನಂತರ ಸ್ವಲ್ಪನೇ ಬೆರೆಸಿದಂಥ ಮಿಕ್ಸ ಮಿಶ್ರಣನ ಹಾಕೊತಾ ಇದ್ದೀನಿ. ಯಾಕಂದರೆ ತುಂಬ ಚಿಕ್ಕದಿತ್ತು ಪಾತ್ರೆ, ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡ್ರೆ ಮಾಡಲಿಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂತ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇವಾಗ ಪಾ ಬೆಲ್ಲ ಪಾಕನ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಬಿಸಿ ಇರಬೇಕಾದ್ರೆ ಉಂಡೆ ಕಟ್ಟಬೇಕು, ಇಲ್ಲಾಂದರೆ ಹಾರೋದ್ಮೇಲೆ ಉಂಡೆ ಕಟ್ಟಲಿಕ್ಕೆ ತುಂಬ ಕಷ್ಟ ಆಗ್ತಿದೆ. ಹಾಗೆಯೇ ಒಂದೇ ಸಲ ಕೂಡ ಬೆಲ್ಲದ ಪಾಕನ ಹಾಕೊಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕೊಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಉಂಡೆ ಉಂಡೆ ಮಾಡಿ ಕಟ್ಟಿ ಹಿಡ್ಕೊತಾ ಇರಬೇಕು. ಸೊ ಈ ಥರ ಮಾಡ್ತಾಯಿದ್ರೆ ನಾವು ಏನೇ ಮಾಡಿದರೂ ಕೂಡ ನಾ ಅದು ನಾವೇ ಮುರಿಯೋ ತನಕ ಮುರ್ಕೊಳ್ಳೋದಿಲ್ಲ. ಸೊ ನಾವೇನು ಮಾಡ್ತೇವೆ ಅಂದರೆ ಕೆಲವೊಬ್ಬರು ತುಂಬ ಪಾಕ ಎಲ್ಲನೂ ಒಂದೇ ಸಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಕಟ್ತಾ ಇರ್ತಾರೆ. ಸೊ ಬಿಸಿ ಇರೋವರೆಗೂ ಅದು ಮಿಕ್ಸ್ ಮಾಡಿ ಕಟ್ತಾಯಿದ್ರೆ ಪರವಾಗಿಲ್ಲ, ಬಟ್ ಆದರೆ ಬಿಸಿ ಹಾರೋಯ್ತು ಅಂದಮೇಲೆ ನಾವು ಉಂಡೆ ಎಷ್ಟೇ ಮಾಡಿದರೂ ಟ್ರೈ ಮಾಡಿದರೂ ಉಂಡೆ ಕಟ್ಟಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಸೊ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ಶಿವರಾತ್ರಿ ವಿಶೇಷ ಪ್ರತಿಯೊಬ್ಬರು ಮನೆಯಲ್ಲೂ ಶಿವರಾತ್ರಿಗೋಸ್ಕರ ತಂಬಿಟ್ಟು ಮಾಡೇ ಮಾಡ್ತಾರೆ ಅಂತ. ಬಟ್ ಆದರೆ ಕೆಲವೊಬ್ಬರು ಒಂದೊಂದು ವೆರೈಟಿ ವೆರೈಟೀಸಾಗಿ ಮಾಡ್ತಾರೆ. ಅಂದರೆ ಅವ್ರವ್ರಿಗೆ ಯಾವ ಥರ ಅಂದರೆ ತುಂಬ ತೆಳು ಪಾಕ ಕಾಯಿಸ್ಕೊತಾರೆ, ಇನ್ನೂ ಸ್ವಲ್ಪ ಕೆಲವೊಬ್ಬರು ತುಂಬ ಗಟ್ಟಿ ಪಾಕ ಕಾಯಿಸ್ಕೊತಾರೆ, ಹಾಗೆಯೇ ಇನ್ನು ಕೆಲವೊಬ್ಬರು ಬೇರೆ ಬೇರೆ ಥರ ಎಲ್ಲ ಮಾಡ್ತಾರೆ. ಸೊ ನಾನು ಮಾಡೋ ರೀತಿನ ನಿಮಗೆ ಹೇಳಬೇಕು ಅಥವಾ ನಿಮಗೆ ತಿಳಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಥರ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ಆದರೆ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆಲ್ಲಾದರೂ ಬೇಜಾರಾಗಿದೆ, ಸಾರಿ ಅಂತ ಕೇಳ್ತಾ ಬನ್ನಿ ಫ್ರೆಂಡ್ಸ್. ತಂಬಿಟ್ಟು ನಾವು ಮಾಡೋ ವಿಧಾನದಲ್ಲೇ ಗೊತ್ತಾಗುತ್ತೆ ನಾವು ಎಷ್ಟು ನೀಟಾಗಿ ಮಾಡಿರ್ತೀವಿ ಮತ್ತು ಎಷ್ಟು ಟೇಸ್ಟ್ಫುಲ್ಲಾಗಿರುತ್ತೆ ಅಂತ. ಸೊ ನಾನು ಅದೇ ರೀತಿ ಎಲ್ಲನೂ ಕ್ಲೀನಾಗಿ ಕಲಿಸ್ಕೊಂಡು ಸ್ವಲ್ಪನೇ ಉಂಡೆ ಮಾಡಿಟ್ಕೊಂಡೆ. ಇದು ಈ ರೀತಿ ಮಾಡಿದರೆ, ಈಗ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ, ಸೊ ಈ ಟೈಪ್ನಲ್ಲಿ ಮಾಡಿದರೆ ನೀವು ತಿಂಗಳೆಲ್ಲ ಮೂರು ತಿಂಗಳಿಂದ ಆರು ತಿಂಗಳು ಇಟ್ಟರು ಕೂಡ ಸ್ವಲ್ಪನೂ ಕೆಡೋದು ಇಲ್ಲ ಮತ್ತು ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ ಅಂತ ಹೇಳ್ತೇನೆ. ಯಾಕಂದರೆ ನಾನು ಕೂಡ ಮಿನಿಮಮ್ ತಾ ತಿಂಗಳು ಗಂಟನೂ ಹಿಡ್ಕೊಂಡು ನೋಡ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಪ್ರತಿ ಸಲ ತಂಬಿಟ್ಟು ಮಾಡಬೇಕಾದ್ರೂ ಇದೇ ಮೆಥಡನ್ನ ಯೂಸ್ ಮಾಡ್ತೇನೆ. ಸ್ವಲ್ಪ ಏನಂದರೆ ಕೆಲವೊಬ್ಬರು ತುಂಬ ತೆಳು ಪಾಕ ಕಾಯಿಸ್ಕೊಂಡು ಅದರಿಂದ ಹಿಟ್ಟು ತಂಬಿಟ್ಟು ಮಾಡಿದರೆ ತುಂಬ ಮೆತ್ತಗಿರುತ್ತೆ. ಅದು ಏನಾಗುತ್ತೆ ಅಂದರೆ ಸ್ವಲ್ಪ ಸ್ಮೆಲ್ ಬಂದಂಗೆ ಆಗುತ್ತೆ, ಯಾಕಂದರೆ ಪಾಕ ಗಟ್ಟಿ ಬಂದಿರೋಲ್ಲ. ಇನ್ನು ಕೆಲವೊಬ್ಬರು ತುಂಬಾ ಗಟ್ಟಿ ಪಾಕ ಮಾಡಿರ್ತಾರೆ. ಸೊ ಹಾ ಅದರಿಂದ ಏನಾಗುತ್ತೆ ಅಂದರೆ ಮುರಿಲಿಕ್ಕೆ ಬರೋದಿಲ್ಲ, ಕಲ್ಲು ತಗೊಂಡು ಕೆಚ್ಚಿದ್ರು ಕೂಡ ಬಿಡೋಕ್ಕಾಗದೇ ಇರೋಷ್ಟು ಫುಲ್ ಗಟ್ಟಿಯಾಗಿರುತ್ತೆ. ಸೊ ಈ ಥರ ಆದರೆ ಯಾವುದು ಈ ಥರ ನಾನು ಮಾಡೋ ಮೆಥಡ್ನಲ್ಲಿ ಮಾಡಿದರೆ ಫುಲ್ ಗಟ್ಟಿನೂ ಅಲ್ಲ, ಈ ಥರ ತುಂಬ ತೆಳುವೂ ಅಲ್ಲ, ಮಧ್ಯಮದಲ್ಲಿ ನಾನು ಮಾಡಿದ್ದೇನೆ. ಸೊ ನಿಮ್ಗೆ ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಟ್ರೈ ಮಾಡಿ ನೋಡಿ, ನೀವೇನೇ ಹೇಳ್ತೀರಾ. ಸೊ ನಂತರ ನಾನು ಇನ್ನೂ ಸ್ವಲ್ಪ ಉಳಿದಿದ್ದು ಹಿಟ್ಟು ಹಾಗೆ ಮತ್ತು ಮಿಕ್ಸ್ಚ ಮಿಶ್ರಣ ಏನಿತ್ತು ಎಲ್ಲನೂ ಹಾಕ್ಕೊಂಡು ಕಟ್ಟಿದ್ದೇನೆ. ಸೊ ನಂತರ ನಾನು ತಂಬಿಟ್ಟನ್ನ ಕಟ್ಟಿ ಇಟ್ಟಿದ್ದೇನೆ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ತಂಬಿಟ್ಟು ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಲಿಕ್ಕೆ ಮಾತ್ರ ಅಲ್ಲ, ತಿನ್ನಲಿಕ್ಕೂ ಕೂಡ ಅಷ್ಟೇ ಟೇಸ್ಟಾಗಿತ್ತು. ಸೊ ನಮ್ಮನೆಯವರು ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮನೇಲಿ ನಮ್ಮ ಮಕ್ಕಳಿದ್ದಾರೆ, ಸೊ ಮಕ್ಕಳಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಮಾಡಿದ್ದೇನೆ. ಮಕ್ಕಳಿಗೆ ಹೋಗ ಆ ಕಡೆ ಈ ಕಡೆ ಓಡಾಡಬೇಕಾದ್ರೆಲ್ಲ ಕೈ ಕೊಟ್ಟರೆ ತಿನ್ಕೊಂಡು ಚೆನ್ನಾಗಿರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಸಲ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.